Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಇದಕ್ಕೆಲ್ಲ ನಿನಗೊಂದು thanks ಹೇಳ್ಬೇಕು ಕಣೋ, ಯಾಕಂದರೆ ಭಾಗ್ಯ ಅಡುಗೆ ಮನೆಗೆ ಸೀಮಿತವಾದವಳು, ಒಗ್ಗರಣೆ ಹಾಕೊಳ್ಳೋ, ಒಗ್ಗರಣೆ ಹಾಕೊಳ್ಳೋ ಅಂತೆಲ್ಲ ಅಂತ ಹೇಳಿ ಅವಳು ಮಾಡೋ ಅಡುಗೆನ ತುಂಬ ಕೇವಲವಾಗಿ ನೋಡ್ತಿದ್ದಲ್ಲ, ಅದಕ್ಕೆ ಅವಳಿಗೆ ಅಡುಗೆ ಕಲಿಬೇಕು ಅನ್ನೋ ಆಟ ಬಂದಿದ್ದು. ಅದೇ ಅಡುಗೆಯಿಂದ ಅವಳು ಚೆನ್ನಾಗಿ ದುಡಿತಾ ಇದ್ದಾಳೆ, ನಮ್ಗಷ್ಟೇ ಸಾಕಣೋ. ಮಕ್ಕಳನ್ನ ಮುಂದಿಟ್ಕೊಂಡು ಏನಾದರೂ ವಿಚಾರಣೆ ವಿಚಾರಣೆ ಅಂತ ಮಾಡಿದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಇಡೋ ಫೋನು ಅಂತ ಕುಸುಮ ಬೈದು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವ್ಗೆ ತುಂಬಾನೇ ಕೋಪ ಬರುತ್ತೆ. ಏ ಭಾಗ್ಯ ಎಮ್ಮೆ, ಎಲ್ಲ ಮೂಮೆಂಟಲ್ಲೂ ಕೊನೆ ಸಾರಿಗೆ ನನ್ನ ಸೋಲಿಸ್ಬಿಡ್ತೀಯಲ್ಲೇ ನೀನು. ಅವಳು ಸೋತ್ಲು, ಅವಳನ್ನ ಮಣ್ಮುಕ್ಕಿಸೋಣ ಅನ್ನೋ ಅಷ್ಟರಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ ಅಂತ ಹೇಳಿ ತಾಂಡವ್ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ. ಅದೇ ಟೈಮಿಗೆ ಅಲ್ಲಿಗೆ ಶ್ರೇಷ್ಠ ಬಂದು, ಯಾಕೆ ತಾಂಡವ್ ಏನಾಯ್ತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಆಗ್ಲೇ ನೋಡಿದ್ರೆ ಎಷ್ಟೊಂದು ಖುಷಿಯಾಗಿದ್ದೆ ಅಂತ ಶ್ರೇಷ್ಠ ಹೇಳ್ದಾಗ, ಇದಳಲ್ಲ ಆ ಎಮ್ಮೆ ಭಾಗ್ಯ ನನ್ನ ನೆಮ್ಮದಿ ಹಾಳು ಮಾಡ್ಬೇಕು ಅಂತಾನೆ ಇರ್ತಾಳೆ, ನನ್ನ ಖುಷಿಯೆಲ್ಲ ಹಾಳು ಮಾಡ್ಬೇಕು ಅಂತಾನೆ ನನ್ನ ಜೀವನಕ್ಕೆ ಕಾಲಿಟ್ಟಿದ್ದಾಳೆ ಅವಳು ಅಂತ ತಾಂಡವ್ ಹೇಳಿದಾಗ, ಯಾಕೆ ಇವಾಗ ನೀನ್ ಖುಷಿಯಾಗಿರ್ಬೇಕಲ್ವಾ, ನೀನ್ ತಾನೇ ಸ್ಕೂಲ್ ಫೀಸ್ ಕಟ್ತಾ ಇರೋದು, ಇವಾಗ ನೀನ್ ಖುಷಿಯಾಗಿರ್ಬೇಕು, ಅವಳು ನಿನ್ ಮುಂದೆ ಸೋತೋದ್ಲಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಎಲ್ಲಿ ಆ ಎಮ್ಮೆ ಭಾಗ್ಯ ಎಲ್ಲಿ ಸೋಲ್ತಾಳೆ, ಏನೋ ಕೇಟ್ರಿಂಗ್ ಬಿಸ್ನೆಸ್ ಶುರು ಮಾಡಿದಾಳಂತೆ, ಅದರಿಂದ ಗುಂಡಣ್ಣನ ಫೀಸ್ನ ಕಟ್ತಾಳಂತೆ, ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಂತ ಇದ್ದಾರೆ, ಆ ದಡ್ಡಿ ಭಾಗ್ಯನಿಂದ ನಾನು ಬೈಸ್ಕೊಳ್ಳೋದೇ ಆಗೋಯ್ತು, ಇದು ಒಂದು ಜನ್ಮ ನನ್ನೊಂದು ಅಂತ ಥೂ ಅಂತ ತಾಂಡವ್ ಉಗಿತಿರುವಾಗ, ಈಗೇನ್ ತಾಂಡವ್, ಭಾಗ್ಯ ನಿನ್ ಮುಂದೆ ಸೋಲ್ಬೇಕಾ, ಆ ಗುಂಡಣ್ಣನ ಫೀಸ್ ನೀನೇ ಕಟ್ಟಬೇಕಾ, ಅದನ್ನ ನನಗ್ ಬಿಡು, ಈ ಸರಿ ಆ ತನ್ಮಯಿ ಸ್ಕೂಲ್ ಫೀಸ್ನ ಭಾಗ್ಯ ಕಟ್ಟಲ್ಲ, ಆದ್ರೂ ನೀನೇ ಕಟ್ಟೋದು ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದಾ ಶ್ರೇಷ್ಠ ಅಂತೇಳಿ ತಾಂಡವ್ ತುಂಬಾ ಖುಷಿ ಪಡ್ತಾನೆ. ಹೌದು ಶ್ರೇಷ್ಠ, ಹೌದು ತಾಂಡವ್, ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಈಗೇನು ಆ ಭಾಗ್ಯ ನಿನ್ ಮುಂದೆ ಸೋಲ್ಬೇಕಾ, ಅಷ್ಟೇ ತಾನೇ, ನನಗ್ ಬಿಡು, ನಾನು ಅದನ್ನೆಲ್ಲ ನೋಡ್ಕೊಂತೀನಿ. ಆಗ ತಾಂಡವ್, ವಾವ್ ಹನಿ, ಈಗ ನೀನು ನನ್ನ ಸ್ವೀಟೆಸ್ಟ್ ಲೈಫು ವೈಫು ಅಂತ ತಾಂಡವ್ ಹೇಳ್ದಾಗ, it's my pleasure ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಕುಸುಮ ಮತ್ತೆ ಗುಂಡಣ್ಣ ಆಡಿರೋ ಮಾತಿಂದ ತುಂಬಾ ಖುಷಿಯಾಗಿ ಹಿಂಗೆ ಕಣ್ಣೀರ್ ಬರ್ತಾ ಇರುತ್ತೆ. ಇವರೆಲ್ಲ ನನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಈ ನಂಬಿಕೆನ ನಾನು ಕೊನೆವರೆಗೂ ಉಳಿಸ್ಕೋಬೇಕು, ಗುಂಡಣ್ಣನ ಫೀಸ್ನ ಕಟ್ಟಬೇಕು, ನಂತರ ಖರ್ಚಿಗೆ ಏನಾದ್ರೂ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಭಾಗ್ಯ ಮನಸ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಭಾಗ್ಯ ಸೈಲೆಂಟ್ ಆಗಿ ನಿಂತಿರೋದು ನೋಡಿ ಅಲ್ಲಿಗೆ ಸುನಂದ ಬಂದು, ಏ ಭಾಗ್ಯ, ಏನೇ ಕಲ್ಬಂಡೆ ತರ ನಿಂತಿದ್ಯಾ? ನೋಡು ಭಾಗ್ಯ, ಜೀವನ ಅನ್ನೋದು ನೀನ್ ಅನ್ಕೊಂಡಷ್ಟು ಈಸಿ ಅಲ್ಲ. ಒಂದ್ ಗಂಡಿಗೆ ಒಂದ್ ಹೆಣ್ಣಿಗೆ ಒಂದ್ ಗಂಡಿನ ಸರಿ ಇರ್ಲೇಬೇಕು, ಎಲ್ಲದನ್ನು ನಾನೇ ಮಾಡ್ತೀನಿ, ಎಲ್ರನ್ನೂ ನಾನೇ ನೋಡ್ಕೊಂತೀನಿ ಅಂತೇಳಿ ಅನ್ಕೊಂಡಿದ್ಯಲ್ಲ ಈ ನಿನ್ ಜಂಬ, ಅದರಲ್ಲಿ ಅದು ತಪ್ಪು ಅಂತ ಸದ್ಯದ್ರಲ್ಲೇ ನಿನಗೆ ಅರ್ಥ ಆಗುತ್ತೆ ಅಂತ ಸುನಂದ ಹೇಳ್ದಾಗ, ಅಮ್ಮ ಅಂತ ಒಂದಿನ ಬಂದಾಗ ಈ ಭಾಗ್ಯ ನೋಡು ಈ ಭೂಮಿ ಮೇಲೆ ಇರೋದಿಲ್ಲ, ಅದು ನನ್ನ ಜಂಬ ಅಲ್ಲಮ್ಮ, ಅವರೆಲ್ಲ ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಪ್ರೀತಿ, ಆ ಪ್ರೀತಿ ತನಕ ಈ ಭಾಗ್ಯ ಭೂಮಿ ಮೇಲೆ ಇರ್ತಾಳೆ ಅಂತ ಭಾಗ್ಯ ಹೇಳಿದಾಗ, ಇದು ಅನ್ನೋ ಭಾಗ್ಯ ಯಾಕೆ ಈ ತರ ಎಲ್ಲ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ನಿನ್ ಮಾತು ನನ್ಗೆ ಅದೇ ತರ ನೋವಾಗುತ್ತಮ್ಮ, ಯಾಕೆ ಯಾವಾಗ್ಲೂ ನನ್ನ ಕಡೆನೇ ಬೆರಳು ಮಾಡಿ ತೋರಿಸ್ತೀಯ ನೀನು, ನಾನೇನಾದ್ರೂ ನಿಮ್ಮ ಅಳಿಯನ್ನ ಬೇಡ ಅಂತ ಹೇಳಿದ್ನಾ? ಅವರೇ ಯಾವಾಗ್ಲೂ ನನ್ನ ಬಗ್ಗೆ ಹೀಯಾಳಿಸಿ ಮಾತಾಡಿ ನನ್ನ ಹೆಮ್ಮೆ ಅಂತ ಹೇಳಿ ನನ್ನಿಂದ ದೂರ ಹೋಗಿ ಬೇರೆ ಮದುವೆಯಾಗಿ ಅವಳ ಜೊತೆ ಇದ್ದಾರೆ. ಹಾಗಿರುವಾಗ ಈಗಲೂ ಅವರೇ ಬೇಕು, ಅವ್ರ ಜೊತೆನೇ ಇರ್ತೀನಿ ಅಂತ ನಾನು ಹೇಳಕ್ಕಾಗುತ್ತಾ? ನಾನು ಈಗಲೂ ಅವ್ರ ಜೊತೆ ಸಂಸಾರ ಮಾಡ್ತೀನಿ ಅನ್ನೋದು ಎಷ್ಟು ಸರಿ ಅಮ್ಮ, ಕಷ್ಟ ಎಲ್ಲ ಅವ್ರಿಗೆ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ಅತ್ತೆ, ನಾನು ಗುಂಡಣ್ಣನ ಫೀಸ್ ಕಟ್ಬಿಟ್ಟು ಹಾಗೆ ಮನೆಗೊಂದ್ ಸ್ವಲ್ಪ ರೇಷನ್ ಬೇಕು ತಗೊಂಡ್ ಬರ್ತೀನಿ ಅಂತ ಭಾಗ್ಯ ಹೇಳಿ ಹೊರಟು ನಿಂತ್ಕೊಂಡಿರ್ತಾಳೆ. ಆಗ ಧರ್ಮ ಅವ್ರು ಬಂದು, ಬಾರಮ್ಮ ಗುಂಡಣ್ಣ ಸ್ಕೂಲ್ಗೆ ಹೋಗ್ತಾ ಇದೆಯಲ್ಲ, ಬಾ ಕಾರಲ್ಲೇ ಹೋಗಿ ಕಾರಲ್ಲೇ ಬಂದ್ಬಿಡೋಣ ಅಂತ ಹೇಳ್ತಾರೆ. ಹೌದು ಭಾಗ್ಯ, ಬಿಸಿಲು ತುಂಬಾ ಇದೆ, ಇವ್ರ ಜೊತೆ ನೀವು ಹೋಗ್ಬಾ ಅಂತ ಕುಸುಮ ಹೇಳ್ತಾರೆ. ಬೇಡ ಅತ್ತೆ, ಮಾವ ಇನ್ನೂ ಊಟ ಮಾಡಿಲ್ಲ, ಅವ್ರು ಊಟ ಮಾಡಿ ಮಾತ್ರೆ ನುಂಗಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ, ನಾನು ಆಟೋದಲ್ಲೇ ಹೋಗ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಏನ್ ಭಾಗ್ಯ, ಈ ಮನೆಗೋಸ್ಕರ ನೀನ್ ಎಷ್ಟೊಂದು ಕಷ್ಟ ಪಡ್ತಾ ಇದೀಯಾ, ಅದು ಸಾಲದು ಅಂತ ಕಾರ್ ಬೇರೆ ಕೊಡ್ಸಿದ್ಯಾ, ಅದನ್ನ ಒಂದಿನನೂ ಹೊರಗಡೆ ತೆಗ್ದಿಲ್ಲ. ಚಿಕ್ಕ ಪುಟ್ಟ ಸಹಾಯನೂ ನೀನು ಮಾಡಿಸ್ಕೊಳ್ಳಲ್ಲ ಅಂದ್ರೆ ಹೇಗಮ್ಮ, ನಾವು ತಿಂದು ತಿಂದು ಮನೇಲೇ ಇರ್ಬೇಕು, ಒಬ್ಳೆ ದುಡಿಬೇಕು ಅಂದ್ರೆ ಹೇಗೆ, ಈ ಚಿಕ್ಕ ಚಿಕ್ಕ ಹೆಲ್ಪ್ ಆದ್ರೂ ನಮ್ಮ ಕೈಲಿ ಮಾಡಿಸ್ಕೋ ಅಂತ ಧರ್ಮ ಹೇಳಿದಾಗ, ಅಯ್ಯೋ ಮಾವ ಯಾಕೆ ಬೇಜಾರ್ ಮಾಡ್ಕೊಂತೀರಾ, ನಿಮ್ ಸೇವೆ ಮಾಡಕ್ಕೆ ಅಂತಾನೆ ನಾವಿರೋದು, ನೀನ್ ಬಾರಮ್ಮ ಸುಮ್ನೆ ಅಂತ ಹೇಳಿ ಭಾಗ್ಯನ್ ಕರ್ಕೊಂಡೋಗಿ ಕಾರ್ನ ಮುಂದಿನ ಸೀಟಲ್ಲೇ ಕೂರಿಸ್ತಾರೆ. ಧರ್ಮ ಅವ್ರು ಬಂದು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು, ಕುಸುಮಾ ನೀನ್ ನಮಗೋಸ್ಕರ ಕಾಯ್ಬೇಡ, ನೀನ್ ಬೇಗ ಊಟ ಮಾಡಿ ರೆಸ್ಟ್ ಮಾಡು. ಈ ಕಡೆ ಧರ್ಮ ಮತ್ತೆ ಭಾಗ್ಯ ಇಬ್ರು ಕೂಡ ಸ್ಕೂಲ್ ಹತ್ರ ಬರ್ತಾರೆ. ಆಗ ಶ್ರೇಷ್ಠ ಯಾರಿಗೋ ಫೋನ್ ಮಾಡ್ಬಿಟ್ಟು, ಪ್ಲಾನ್ ಸಕ್ಸಸ್ ಕಣೋ, ಸದ್ಯದ್ರಲ್ಲಿ ಆ ಭಾಗ್ಯ ನಿನ್ ಮುಂದೆ ಬಂದು ಕೈ ಮುಕ್ಕೊಂಡು ತನ್ವಿ ಫೀಸ್ ಕಟ್ರಿ ಅಂತ ಹೇಳಿ ನಿಮ್ಮ ಹತ್ರ ಬೇಡ್ಕೊಂತ ಇರ್ತಾಳೆ ಅಂತ ಹೇಳಿ ಇಬ್ರು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಇನ್ನೇನ್ ತನ್ಮಯ್ ಸ್ಕೂಲ್ ಹತ್ರ ಬರ್ಬೇಕು, ಇನ್ನೇನ್ ಕಾರ್ ನಿಲ್ಲೋ ಅಷ್ಟರಲ್ಲಿ ಅಲ್ಲಿ ಕಾರಿಗೆ ಒಬ್ಬ ಬಂದು ಓಡ್ ಬಂದು ಡಿಕ್ಕಿ ಹೊಡೆದು ಏನೋ ಆಗಿರೋ ತರ ಬಿದ್ದು ಒದಾಡ್ತಾ ಇರ್ತಾನೆ. ಯಾಕಪ್ಪ ಭಾಗ್ಯ ಹೇಳಿದ್ಬಿಟ್ಟು, ಯಾಕಪ್ಪ ನಮ್ಮ ಮಾವ ನಿಧಾನಕ್ಕೆ ಕಾರ್ ಹೊಡ್ಕೊಂಬಂದ್ರು, ನೀನೇ ಬೇಕು ಬೇಕು ಅಂತ ಡಿಕ್ಕಿ ಹೊಡೆದು ನೀನೇ ಪೆಟ್ ಮಾಡ್ಕೊಂಡಿದ್ಯಾ, ನಾನು ಸರಿಯಾಗಿ ನೋಡಿದೀನಿ, ನಿನ್ ಕಾರ್ ಟಚ್ಚೇ ಆಗಿಲ್ಲ, ನೀನು ದುಡ್ಡು ಹೊಡಿಯೋಕೆ ಈ ತರ ನಾಟಕ ಎಲ್ಲ ಮಾಡ್ತಾ ಇದೀಯಾ ಅಂತ ಭಾಗ್ಯ ದಬಾಯಿಸ್ತಿರ್ತಾಳೆ. ಧರ್ಮನು ಕೂಡ ಇಳಿದು ಅವನ ಮುಖಕ್ಕೆ ಉಗಿತಾ ಇರ್ತಾರೆ. ಆಗ ಧರ್ಮ ಅವನ ಮುಖ ನೋಡಿ, ಭಾಗ್ಯ ಇವ್ನು ಯಾರು ಅಂತ ಗೊತ್ತಮ್ಮ, ಅವತ್ತು ಬ್ಯಾಂಕಿಂದ ದುಡ್ಡು ಬಿಡಿಸ್ಕೊಂಡ್ ಬರ್ತಾ ಇದ್ನಲ್ಲ EMI ಕಟ್ಟಕ್ಕೆ, ಅದನ್ನ ಕಿತ್ಕೊಂಡು ಓಡೋದ್ನಲ್ಲ ಇವನೇ ಅವನು, ಇವನನ್ನ ಮಾತ್ರ ಬಿಡ್ಬೇಡ, ಇವ್ನ್ ಮಾತ್ರ ಬಿಡ್ಬೇಡ, ಹಿಡ್ಕೊ ಹಿಡ್ಕೊ ಅಂತ ಧರ್ಮ ಹೇಳ್ತಾ ಇರ್ಬೇಕಾದ್ರೆ, ಮಾವ ಏನ್ ಹೇಳ್ತಾ ಇದ್ದೀರಾ ಮಾವ, ಏನ್ ಹೇಳ್ತಾ ಇದ್ದೀರಾ ಮಾವ ನೀವು ಅಂದಾಗ, 100% ಶೋರ್ ಭಾಗ್ಯ, ಇವನೇ ಅವತ್ತು ನಾನು ದುಡ್ಡು ಕಿತ್ಕೊಂಡು ಹೋಗಿದ್ದು, ಹಿಡ್ಕೊ ಹಿಡ್ಕೊ ಅವ್ನು ಬಿಡ್ಬೇಡ ಅಂತ ಧರ್ಮ ಹೇಳ್ತಾರೆ. ಇವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ಕಳ್ಳ ಆತ್ರದಲ್ಲಿ ಭಾಗ್ಯನ ಬ್ಯಾಗ್ ಕಿತ್ಕೊಂಡು ಅಲ್ಲಿಂದ ಓಡೋಕ್ ಶುರು ಮಾಡ್ತಾನೆ. ಅಯ್ಯೋ ಮಾವ, ಇವ್ನು ನೀವ್ ಹೇಳ್ತಾ ಇರೋಗೆ ನಿಜವಾದ ಕಳ್ಳನೇ ಇವನು, ನೋಡಿ ಅಲ್ಲಿ ನನ್ನ ಬ್ಯಾಗ್ನ ಹೇಗೆ ಕಿತ್ಕೊಂಡು ಓಡೋಗ್ತಾ ಇದ್ದಾನೆ, ಇವನ್ ಮಾತ್ರ ಇವ್ ಸುಮ್ನೆ ಬಿಡಬಾರ್ದು ಅಂತೇಳಿ ಭಾಗ್ಯನೂ ಅವನಿಂದೆ ಜೋರಾಗಿ ಓಡೋಕ್ ಶುರು ಮಾಡ್ತಾಳೆ. ಆ ಕಳ್ಳ ತುಂಬಾ ಸ್ಪೀಡಾಗಿ ಓಡ್ತಾ ಇರ್ತಾನೆ. ಭಾಗ್ಯ ಎಷ್ಟೇ ಓಡಿದ್ರು ಭಾಗ್ಯನ ಕೈಗೆ ಆ ಕಳ್ಳ ಸಿಗೋದಿಲ್ಲ. ಓಡಿ ಓಡಿ ಸಾಕಾಗಿ ಭಾಗ್ಯ ಒಂದ್ ಕಡೆ ನಿಂತ್ಕೊಂಡು, ಅಯ್ಯೋ ದೇವ್ರೇ, ಅದರಲ್ಲಿ ಗುಂಡಣ್ಣನ ಫೀಸ್ ಕಟ್ಟಕ್ಕೆ ಅಂತ ದುಡ್ಡೆಲ್ಲ ಇಟ್ಟಿದ್ದೆ, ಇರೋಬರ ದುಡ್ಡೆಲ್ಲ ಇಟ್ಟಿದ್ದೆ, ಎಲ್ಲ ಹೋಯ್ತಲ್ಲ ದೇವ್ರೆ ಅಂತೇಳಿ, ಯಾಕೆ ದೇವ್ರೆ ಒಂದಾದ್ಮೇಲೆ ಒಂದ್ ಕಷ್ಟ ನನಗೆ ಕೊಡ್ತಾ ಇದೀಯಾ, ಇವತ್ತು ಗುಂಡಣ್ಣನ ಫೀಸ್ ಕಟ್ಟಕ್ಕೆ ಲಾಸ್ಟ್ ಡೇಟು, ನನಗೆ ಅನ್ಯಾಯ ಮಾಡಬೇಡ ದೇವ್ರೆ, ಅದು ನಾನು ದುಡ್ದಿರೋ ಕಷ್ಟಪಟ್ಟು ದುಡ್ದಿರೋ ದುಡ್ಡು, ಹೇಗಾದ್ರೂ ಮಾಡಿ ಆ ದುಡ್ಡು ನನಗೆ ಸಿಗಂಗ್ ಮಾಡು ಅಂತ ಕಣ್ಣೀರ್ ಹಾಕೊಂಡು ಭಾಗ್ಯ ಕೈ ಮುಕ್ಕೊಂಡು ಬೇಡ್ಕೊಂತ ಇರ್ಬೇಕಾದ್ರೆ ಅಲ್ಲಿಗೆ ಧರ್ಮ ಬರ್ತಾರೆ. ಭಾಗ್ಯ ಯಾಕಮ್ಮ ಏನಾಯ್ತು, ಕಳ್ಳ ಸಿಗ್ಲಿಲ್ವಾ ಅಂತ ಕೇಳಿದಾಗ, ಇಲ್ಲ ಮಾವ, ಕಡೆ ಹೋದ ಅಂತಾನೆ ಗೊತ್ತಾಗ್ತಾ ಇಲ್ಲ, ಈಗ ಏನ್ ಮಾಡೋದ್ ಮಾವ, ನನ್ನ ಫೀಸ್ನ ಕಟ್ಟೆ ಕಟ್ತೀನಿ ಅಂತ ಹೇಳಿದೀನಿ, ಅದು ಅಲ್ಲದೆ ಇವತ್ತು ಲಾಸ್ಟ್ ಡೇಟ್ ಬೇರೆ ಮಾವ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಮಾವ ಅಂತ ಭಾಗ್ಯ ತಲೆ ಮೇಲೆ ಕೈ ಹೊತ್ಕೊಂಡು ಕೂರ್ತಾಳೆ. ನೋಡು, ದೇವರು ಕಷ್ಟ ಕೊಟ್ಟಿದ್ದಾನೆ ಅಂದ್ರೆ ಅದರಿಂದ ಏನಾದ್ರು ಒಂದು ಪರಿಹಾರ ಇದ್ದೇ ಇರುತ್ತೆ, ನೀನೇನು ಚಿಂತೆ ಮಾಡಬೇಡ, ಬಾ ಹೋಗಿ ಫಸ್ಟ್ ಪ್ರಿನ್ಸಿಪಲ್ ಹತ್ರ ಮಾತಾಡೋಣ. ಭಾಗ್ಯ ಮತ್ತೆ ಧರ್ಮ ಇಬ್ರು ಕಾರಲ್ಲಿ ಕೂತ್ಕೊಂಡು ಮತ್ತೆ ಸ್ಕೂಲ್ ಹತ್ರ ಬರ್ತಾರೆ. ಪ್ರಿನ್ಸಿಪಾಲ್ ಹತ್ರ ಬಂದು ಸರ್ ಅಂತ ಹೇಳಿದಾಗ, ನೀವು ತನ್ವಿ ತಾಯಿ ಭಾಗ್ಯ ಅಲ್ವಾ? ಹೌದು ಸರ್, ನನ್ನ ತನ್ಮಯ ತಾಯಿ ಭಾಗ್ಯನೇ ಅಂತ ಹೇಳಿದಾಗ, ಸರ್ ಅದು ಅಂತ ಹೇಳಿದಾಗ, ಗೊತ್ತು ಬಿಡಿ, ಈ ತನ್ಮಯ್ ಎಲ್ಲ ಹೇಳಿದಾನೆ. ಎಲ್ಲ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಿದ್ದಾರೆ, ಈಗ ತನ್ಮಯ್ ಒಬ್ಬನೇ ಇರೋದು, ಬೇಗ ಕಟ್ಬಿಡಿ ಅಂತ ಪ್ರಿನ್ಸಿಪಲ್ ಹೇಳಿದಾಗ, ಸರ್ ಅದು ಆ ವಿಷಯನೇ ಮಾತಾಡೋಕ್ಕೆ ಅಂತ ಬಂದ್ವಿ. ಅದು ಏನಾಯ್ತಂದ್ರೆ ದುಡ್ಡನ್ನ ತಗೊಂಡು ಇಲ್ಲಿಗೆ ಬರ್ತಾ ಇದ್ವಿ, ದಾರಿ ಮಧ್ಯೆ ಕಳ್ತನ ಆಯ್ತು ಸರ್. ಸರ್ ಒಂದೆರಡೆರಡು ದಿನ ಅಂತ ಭಾಗ್ಯ ಹೇಳ್ತಿರುವಾಗಲೇ, ನೋಡಿ ಮೇಡಮ್, ಇನ್ನು ಇವತ್ತೇ ಲಾಸ್ಟ್ ಡೇಟು, ಇವತ್ತು ನೀವು ಕಟ್ಟಲೇಬೇಕು, ಇಲ್ಲ ಅಂದ್ರೆ ತನ್ಮಯ್ ನಾಳೆ ಸ್ಕೂಲಿಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಸರ್ ಆ ಥರ ಎಲ್ಲ ಹೇಳ್ಬೇಡಿ ಸರ್ ಅಂದಾಗ, ನೋಡಿ ನಿಮ್ಗೊಂದು ರೂಲ್ಸು ಬೇರೆ ಮಕ್ಳಿಗೊಂದು ರೂಲ್ಸು ಅಂತ ನಾವು ಆ ಥರ ಎಲ್ಲ ಏನು ಮಾಡಿಲ್ಲ, ಎಲ್ಲರಿಗೂ ಒಂದೇ ರೂಲ್ಸು, ಇದು ಕಂಪಲ್ಸರಿ, ಇವತ್ತೇ ಲಾಸ್ಟ್ ಡೇಟು, 6 ಗಂಟೆ ತನಕ ನಾನು ಇಲ್ಲೇ ಇರ್ತೀನಿ, 6 ಗಂಟೆವರೆಗೂ ನೀವು ಫೀಸ್ನ ಕಟ್ಬೋದು, ಇದನ್ನ ಬಿಟ್ಟರೆ ಬೇರೆ ಆಪ್ಷನ್ ನಿಮಗಿಲ್ಲ, ದಯವಿಟ್ಟು ನೀವು ಇಲ್ಲಿಂದ ಅಂತ ಪ್ರಿನ್ಸಿಪಲ್ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಇಬ್ರು ಹೊರಗಡೆ ಬಂದು ಧರ್ಮನಿಗೂ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮಗಳೇ, ಇನ್ನು ನಾವಿಬ್ರು ಬ್ಯಾಂಕಿಗೆ ಹೋಗಿ ಏನಾದರೂ ಅಕೌಂಟಲ್ಲಿ ದುಡ್ಡಿದ್ಯಾ ಅಂತ ನೋಡೋಣ ಅಂದ್ರೆ ಬ್ಯಾಂಕು ಕೂಡ ಕ್ಲೋಸ್ ಆಗಿರುತ್ತೆ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಮಗಳೇ, ಯಾಕೆ ದೇವರು ನಿನ್ನನ್ನು ಯಾವಾಗಲೂ ಪರೀಕ್ಷೆ ಮಾಡ್ತಾನೆ ಅಂತ ಧರ್ಮ ಹೇಳ್ತಿರುವಾಗ ಭಾಗ್ಯ ತುಂಬಾ ಚಿಂತೆಯಲ್ಲೇ ಸ್ಕೂಲ್ ಗ್ರೌಂಡ್ ಹತ್ರ ಬಂದು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ಹಾಸ್ಟೆಲ್ ಮಕ್ಕಳು ಬರ್ತಾರೆ. My friend ಬಂದು, ಭಾಗ್ಯಕ್ಕ ನೀವೇನಿಲ್ಲಿ ಇಲ್ಲಿ ಯಾಕೆ ಕೂತಿದ್ದೀರಾ, ಯಾಕೆ ಕಣ್ಣಲ್ಲಿ ನೀರಿರೋ ತರ ಇದೆ ಅಂತ ಕೇಳ್ತಾರೆ. ನಡೆದಿರೋ ವಿಷಯ ಎಲ್ಲ ಭಾಗ್ಯ ಹೇಳಿದಾಗ, ಅಯ್ಯೋ ಹೌದಾ ಭಾಗ್ಯಕ್ಕ. ಆ ಹುಡುಗ ಹೋಗಿ ಅವ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಭಾಗ್ಯನ ಕೈಯಲ್ಲಿ ಕೈ ಇಟ್ಟು, ತಗೊಳ್ಳಿ ಭಾಗ್ಯಕ್ಕ, ನೀ ಏನೋ ಮಾಡ್ತಾ ಇದ್ದೀರಾ, ನಾನು ನಿಮ್ಮ ಹತ್ರ ದುಡ್ಡು ತಗೊಳ್ಳೋದಾ, ನೀವೇ ಇಲ್ಲಿ ನಿಮ್ಮ ತಂದೆ ತಾಯಿ ದುಡ್ಡಲ್ಲಿ ಓದಕ್ ಬಂದಿದ್ದೀರಾ, ನಿಮ್ಮ ಕೈಯಲ್ಲಿ ದುಡ್ಡು ಇಸ್ಕೊಳ್ಳೋಕೆ ನಾನು ಸಾಧ್ಯನೇ ಇಲ್ಲ ಅಂತ ಭಾಗ್ಯ ಹೇಳಿದಾಗ, ನಾವು ನಿಮಗೆ ಹೆಲ್ಪ್ ಅಂತ ಮಾಡ್ತಾ ಇಲ್ಲ, ನಮಗೆಲ್ಲ ಊಟ ಬೇಕು, ಊಟದ ಅಡ್ವಾನ್ಸ್ ಅಂತ ತಗೊಳ್ಳಿ, ಒಂದು ತಿಂಗಳಿನ ಊಟದ ದುಡ್ಡಕ್ಕ ಇದು, ಒಂದು ತಿಂಗಳು ಊಟ ಕೊಡ್ಬೇಕು ನೀವು ಅಂತ ಹಾಸ್ಟೆಲ್ ಮಕ್ಕಳು ಹೇಳ್ತಾರೆ. ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬಾ ಖುಷಿ ಆಗುತ್ತೆ. ಇಷ್ಟೊಂದು ಅಡ್ವಾನ್ಸ್ ಅಂತ ಭಾಗ್ಯ ಹೇಳಿದಾಗ, ಅಕ್ಕ ಹೇಳ್ತಾ ಇದೀನಲ್ಲಕ್ಕ, ಒಂದ್ ತಿಂಗಳು ಊಟ ನಮ್ಗೆಲ್ಲ ಕೊಡ್ಬೇಕು ಅಂತ. ಎಲ್ಲರೂ ಸೇರಿ ಭಾಗ್ಯನ ಕೈಯಲ್ಲಿ ದುಡ್ಡಿಟ್ಟಾಗ ಭಾಗ್ಯಂಗೆ ತುಂಬಾ ಖುಷಿ ಆಗುತ್ತೆ. ಭಾಗ್ಯ ಧರ್ಮನ್ ಕಡೆ ನೋಡಿದಾಗ, ಆ ದೇವರು ನಿನ್ ಕೈನ ಯಾವತ್ತೂ ಬಿಡಲ್ಲಮ್ಮ, ಹೋಗು ಹೋಗಿ ಫೀಸ್ ಕಟ್ಬಿಟ್ ಬಾ. ಭಾಗ್ಯ ತುಂಬಾ ಖುಷಿಯಿಂದ ಹೋಗ್ಬಿಟ್ಟು ಪ್ರಿನ್ಸಿಪಲ್ ಹತ್ರ ಫೀಸ್ ಕಟ್ಟಿ ರಿಸಿಪ್ಟ್ ಇಸ್ಕೊಂಡು ಆ ರಿಸಿಪ್ಟ್ನೇ ನೋಡ್ತಾ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.